ಮುಡ ಹಗರಣ ಪ್ರಕರಣವನ್ನು ಕಾನೂನು ರೀತ್ಯ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ ಎಂದು ಶಾಸಕ ಶ್ರೀವತ್ಸ ಮೈಸೂರಿನಲ್ಲಿಂದು ಹೇಳಿದ್ದಾರೆ.
ಲಾಟ್ರೇಲ್ ತಗೋಬೇಕು ಅಂತ ಕುಮಾರನಗರ ಬಡಾವಣೆ ಅಂದ್ರೆ ವಿಜಯನಗರ ಬಡಾವಣೆ ಅಲ್ಲ.
ರಾಜ್ಯಪಾಲರು ದಾಖಲೆಗಳನ್ನು ಪರಿಶೀಲಿಸಿ ವಿವೇಚನವಾಗಿ ಪ್ರಾಸಿಕ್ಯೂಷನ್ ನೀಡಿದ್ದು ಕಾನೂನು ರೀತ್ಯ ಸರಿಯಾಗಿದೆ.
ಎಲ್ಲವೂ ಗಮನಿಸಿದ
ಕಾನೂನಿಗೆ ಗೌರವ ಕೊಟ್ಟು ಮುಖ್ಯಮಂತ್ರಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಹೇಳಿದರು.
ಇವತ್ತು ಪ್ರಾಸಿಕ್ಯೂಷನ್ವರೆಗೆ ಹೋಗೋದು ಅವಾಯ್ಡ್ ಆಗ್ತಿತ್ತು ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಅವರನ್ನ ಮುಂದೆ ಇಟ್ಕೊಂಡು ಸಚಿವರುಗಳು, ಶಾಸಕರುಗಳು ಅವರ ಪರವಾಗಿ ಅವರನ್ನು ಮುಂದೆ ಇಟ್ಕೊಂಡು ಬಚಾವಾಗುವ ತಂತ್ರವನ್ನ ಹೆಣೆದಿದ್ದಾರಾ ಅನ್ನುವಂಥ ಅನುಮಾನ ನನ್ನನ್ನು ಈಗಲೂ ಕಾಡ್ತಾ ಇದೆ.
ಸೊ ಸಾಂವಿಧಾನಿಕ ಹುದ್ದೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಾಜ್ಯಪಾಲರು
ಒಬಿಸಿ ಮೋರ್ಚಾ ರಾಜ್ಯಾಧ್ಯಕ್ಷ ರಘು ಕೌಟಿಲ್ಯ, ಮುಖ್ಯಮಂತ್ರಿಗಳು ಸಂವಿಧಾನಕ್ಕೆ ಗೌರವ ಕೊಡುವುದಾದರೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ತಿಳಿಸಿದ್ದಾರೆ.
ಇಂಥ ಒಂದು ಸಂದರ್ಭದಲ್ಲಿ ಅತ್ಯಂತ ಸಮಯೋಚಿತವಾದಂಥ, ನ್ಯಾಯೋಚಿತವಾದಂಥ, ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಇವತ್ತು ನಿರ್ಣಯ ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾವು ತುಂಬ ಹೃದಯದಿಂದ ಅದನ್ನು ಸ್ವಾಗತ ಮಾಡ್ತೇವೆ. ಇದು ಜನಪರ ಹೋರಾಟಕ್ಕೆ, ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಸಂದಿರ್ತಕ್ಕಂಥ ಜಯ.